ಹನ್ನೆರಡನೇ ರಾಶಿ ಮೀನರಾಶಿ. ಮೀನರಾಶಿ ಮೀನ ಲಗ್ನ. ಈ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂದು ರೀತಿಯಲ್ಲಿ ಸಮಸ್ಯೆ ಒಂದು ವರ್ಷ ಅಂತಲೇ ಹೇಳ್ಬೋದು. ವರ್ಷದ ಮಧ್ಯಂತರದ ತನಕ ನಿಮಗೆ ಸಾಕಷ್ಟು ರೀತಿಯಲ್ಲಿ ನಿಮಗೆ ಒಂದು ರೀತಿಯಲ್ಲಿ ಲಾಭ ಆದ್ರೂ ಕೂಡ ಮಧ್ಯಂತರ ನಂತರ ನಿಮಗೆ ಸಾಕಷ್ಟು ರೀತಿಯಲ್ಲಿ ತೊಂದರೆ ತಾಪತ್ರಯಗಳು ಅನಾನುಕೂಲ ಆಗುವಂಥದ್ದು ಆಗ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ಆರೋಗ್ಯ ವಿಚಾರದಲ್ಲಿ ಏರುಪೇರು. ಈ ರಾಶಿಯಲ್ಲಿರ್ತಕ್ಕಂಥವ್ರು ಯಥೇಚ್ಛವಾಗಿ ನದಿ ತೀರದಲ್ಲಿ, ಸಮುದ್ರ ತೀರ, ನೀರಿಗೆ ಸಂಬಂಧಪಟ್ಟ ಸ್ಥಳದಲ್ಲಿ ಬಹಳಷ್ಟು ಹುಷಾರಾಗಿ ಇರಬೇಕು ಅಂತಲೇ ಹೇಳ್ಬೋದು. ಹಾಗಾಗಿ ಈ ರಾಶಿಯವರು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಆರೋಗ್ಯ ವಿಚಾರದಲ್ಲಿ ಯಾವ ರೀತಿ ಆದರೂ ಕಾಯಿಲೆ ಅಥವಾ ಹೊಸ ರೀತಿಯ ಕಾಯಿಲೆಗಳು ಇವರಿಗೆ ಬಾಧಿಸುವಂಥದ್ದು, ಸೋಂಕು ಒಂದು ರೀತಿಯಲ್ಲಿ ಕಾಯಿಲೆಗಳು ಬಾಧಿಸುವಂಥದ್ದು, ಆಸ್ಪತ್ರೆ ವಿಚಾರ, ಏನೋ ವಿನಾಕಾರಣ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಆಸ್ಪತ್ರೆಗೆ ಸೇರುವಂಥದ್ದು ಈ ರಾಶಿಯಲ್ಲಿ ಆಗುವಂಥದ್ದು ಆಗ್ತಾ ಹೋಗುತ್ತೆ. ಈ ರಾಶಿಯಲ್ಲಿ ಇರ್ತಕ್ಕಂಥವ್ರು ಕೂಡ ಗಣೇಶನ ಒಂದು ಆರಾಧನೆ ಮಾಡೋದ್ರ ಮುಖಾಂತರ ವಿಘ್ನವನ್ನು ನಿವಾರಣೆ ಮಾಡುವಂಥದ್ದು ಆಗ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ಇವರು ಸಹ ಗುರುವಿನ ಒಂದು ಆರಾಧನೆ ಮಾಡೋದ್ರ ಮುಖಾಂತರ ಸಾಕಷ್ಟು ರೀತಿಯಲ್ಲಿ ಬದಲಾವಣೆಯನ್ನು ಕಂಡ್ಕೋಬೋದು ಅಂತ ಹೇಳ್ಬೋದು. ಶುಭವಾಗಲಿ.